ನಮಸ್ಕಾರ. ಮುಂಜಾನೆ ಏಳು ಗಂಟೆ. ತಿಲಕ್ ಮತ್ತು ಸೂರಜ್ ಚಳಿಗೊಂದು ಕೋಟನ್ನು ಧರಿಸಿ ರೂಮಿಗೆ ಬೀಗ ಜಡಿದು ಟೀ ಶಾಪ್ನತ್ತ ನಡೆದರು. ರಾಮಣ್ಣ ಬಿಸಿ ಬಿಸಿ ಟೀಗೆ ಚಳಿಗಾಲದಂತೂ ಎಲ್ಲಿಲ್ಲದ ಡಿಮಾಂಡ್. ತಿಲಕ್ ಮತ್ತು ಸೂರಜ್ ಇಬ್ಬರು ಬಾಲ್ಯ ಸ್ನೇಹಿತರು. ಒಟ್ಟಿಗೆ ಆಡಿ ಒಟ್ಟಿಗೆ ಓದಿ ಅನಾವರಣ ಎನ್ನುವ ಪತ್ರಿಕೆಯಲ್ಲಿ ಒಟ್ಟಿಗೆ ಕೆಲಸ ಮಾಡುತ್ತಿದ್ದಾರೆ. ಇಬ್ಬರಿಗೂ ದಿನದಿನವೂ ಹೊಸ ಹೊಸ ಸುದ್ದಿಗಳನ್ನು ಜನ ಮಾನಸಕ್ಕೆ ತೆರೆದಿಡುವ ಹುಮ್ಮಸ್ಸು. ಅದೇ ಹುಮ್ಮಸ್ಸಿನೊಂದಿಗೆ ಇಬ್ಬರು ಚಳಿಗೆ ಮುದ್ದೆಯಾಗಿ ಅಂತೂ ರಾಮಣ್ಣನ ಪುಟ್ಟ ಅಂಗಡಿಯನ್ನು ಸಮೀಪಿಸಿದರು. ಅಣ್ಣ, ಎರಡು ಬಿಸಿ ಬಿಸಿ ಟೀ ಎಂದು ಆರ್ಡರ್ ಮಾಡುತ್ತಾ ಅದೇ ಗಡಗಡ ಎಂದು ಅಲುಗಾಡುವ ಬೆಂಚಿನ ಮೇಲೆ ಕುಳಿತರು. ಓಕೆ ಎಂದ ರಾಮಣ್ಣ ಕ್ಷಣಾರ್ಧದಲ್ಲಿ ಬಿಸಿ ಬಿಸಿ ನೊರೆ ಹಾಲು ಹಾಕಿದ ಟೀ ತಂದು ಇಬ್ಬರ ಕೈಗಿತ್ತರು. ಏನ್ ರಾಮಣ್ಣ, ಇವತ್ತು ಯಾರೂ ಕಾಣಿಸ್ತಾನೆ ಇಲ್ಲ? ಅಯ್ಯೋ, ಇವತ್ತು ಭಾರಿ ಚಳಿ ಅಲ್ವೇನಪ್ಪ, ಇದು ಸಂಡೆ ಬೇರೆ, ಮನೆಯಿಂದ ಯಾರೂ ಹೊರಗಡೆ ಬರುವ ಹಾಗೆ ಕಾಣಿಸ್ತಿಲ್ಲ. ಹ್ಞೂ ಹಾಗೆ ಎಂದು ತೆರೆದ ಬಾಯಿ ಮುಚ್ಚುವಷ್ಟರಲ್ಲಿ, ಏ ಏನಮ್ಮ ನಿಂದು, ದಿನಾ ಬೆಳಿಗ್ಗೆ ಅದೇ ರಾಗ, ನಾಚಿಕೆ ಆಗೋಲ್ವಾ, ಹೋಗಚ್ಚೆ ಎಂದು ಜೋರಾಗಿ ಕಿರುಚಿ ಹೇಳಿದ ರಾಮಣ್ಣ. ಬಾಗಿಲತ್ತ ನೋಡಿದರೆ ನಲವತ್ತು ನಲವತ್ತೈದು ವರ್ಷ ಪ್ರಾಯದ ಹೆಂಗಸು, ಗುಳಿ ಬಿದ್ದ ಕಣ್ಣು, ನೀಟಾಗಿ ಜಡೆ ಹಾಕಿದ ಕೆಂಚು ಬಣ್ಣದ ಕೂದಲು, ಲಿಪ್ಸ್ಟಿಕ್ ಮೆತ್ತಿದ ತುಟಿಯಂಚಲ್ಲಿ ಒತ್ತಾಯದ ನಗು, ತಿಳಿ ಗುಲಾಬಿ ಬಣ್ಣದ ಮಾಸಲು ಸೀರೆಯಲ್ಲೂ ಮುಕ್ಕಾಲಂಶ ತೆರೆದಿಟ್ಟ ಸೊಂಟ ಇನ್ನೇನೋ ಹೇಳುತ್ತಿದೆ. ಅರ್ಧ ಗ್ಲಾಸ್ ಆದರೂ ಕೊಡಣ್ಣ, ಇಲ್ಲ ಅನ್ಬೇಡ ಎಂದು ಮತ್ತೆ ಬಳ್ಕುತ್ತಲ್ಲೇ ನಿಂತಳು. ರಾಮಣ್ಣ ಕೆಂಗಣ್ಣು ಮಾಡಿ ಈಗ ಹೋಗ್ತೀಯಾ ಇಲ್ವೋ ಎಂದು ಮತ್ತಷ್ಟು ಕಿರಿಚಿದಾಗ ಸಪ್ಪೆ ಮುಖ ಮಾಡಿ ಕಾಲೆಳೆಯುತ್ತಾ ಹರಳಿಕಟ್ಟೆಯತ್ತ ನಡೆದಳು. ತಿಲಕ್ ಕುಡಿದ ಟೀ ಗ್ಲಾಸನ್ನು ಅಲ್ಲೇ ಬೆಂಚಿನ ಮೇಲೆ ಇರಿಸಿ ಕಿಸೆಯಿಂದ ಪರ್ಸ್ ತೆಗೆಯುತ್ತಾ ಕುತೂಹಲದಿಂದ ಕೇಳಿದ, ಯಾರು ರಾಮಣ್ಣ ಅದು? ಅಯ್ಯೋ, ಅದರ ವೇಷ ನೋಡಿದ್ರೇ ಗೊತ್ತಾಗೋದಿಲ್ವೇನಪ್ಪ, ಎದೆ ಎತ್ತರಕ್ಕೆ ಬೆಳೆದ ಇಬ್ಬರು ಗಂಡು ಮಕ್ಕಳು ಇದ್ರೂ ಹಳೆ ಚಾಳಿ ಬಿಟ್ಟಿಲ್ಲ ಈ ಹೆಂಗಸು. ಥೂ, ಅಂಥವರಿಂದ ದೂರ ಇರುವುದೇ ಒಳ್ಳೆಯದು. ಇಲ್ಲ ಅಂದರೆ ನಮ್ಗೆ ಯಾವುದಾದ್ರೂ ಕಾಯಿಲೆ ಅಂಟಿಸಿಬಿಟ್ಟು ಹೋಗ್ತಾಳೆ. ಏಸಿಗೆ ಜೀವನ ಕಣಪ್ಪ ಅವಳದು. ಯಾರಾದರೂ ಸರಿ, ಒಟ್ಟಾರೆ ಗಂಡು ಜಾತಿ ಆದರೆ ಸಾಕು ಈ ನಾಯಿಗೆ ಎಂದು ಅಸಹ್ಯವೆಂಬಂತೆ ಮುಖ ಕಿವುಚುತ್ತಾ ತನ್ನ ಕೆಲಸದಲ್ಲಿ ತಾನು ನಿರತನಾದ. ತಿಲಕ್ ಅಚ್ಚರಿಯಿಂದ ಸೂರಜ್ನತ್ತ ನೋಡಿದ. ಅವನು ಬಿಟ್ಟ ಕಣ್ಣು ಬಿಟ್ಟಂತೆ ರಾಮಣ್ಣನನ್ನೇ ನೋಡುತ್ತಿದ್ದ. ಆದರೆ ತಿಲಕ್ ಕ್ಷಣಾರ್ಧದಲ್ಲಿಯೇ ಏನೋ ನಿರ್ಧಾರಕ್ಕೆ ಬಂದವನಂತೆ ಸೂರಜ್ನತ್ತ ನೋಡಿ, ಸೂರಿ, ಪೆನ್ನಿದೆಯೇನೋ ನಿನ್ನತ್ರ ಎಂದ. ಹ್ಞೂ ಇದೆ. ಹಾಗಾದರೆ ಬೇಗ ಕುಡಿಯೋ, ಅದೇನೋ ಹಾಗೆ ಅಜ್ಜಿ ಥರ ಎಂದವನೇ ಹೊರ ನಡೆದ. ಸೂರಜ್ ಅರ್ಧ ಗ್ಲಾಸ್ ಟೀ ಒಂದೇ ಗುಟುಕಿಗೆ ಕುಡಿದು ಗ್ಲಾಸ್ ಇಟ್ಟು ಅವಸರ ಅವಸರವಾಗಿ ಚಪ್ಪಲಿ ಮೆಟ್ಟಿ ಅವನ ಹಿಂದೆ ನಡೆದ. ಸೂರಜ್, ಏನೋ ಗೆಳೆಯ, ರಾಮಣ್ಣ ಹೇಳಿದ್ದು ನೋಡಿದ್ರೆ ಅವಳ ಜೊತೆ ಮಾತನಾಡದೇ ಇರುವುದು ವಾಸಿ ಅನ್ಸುತ್ತೆ, ಬೇಡ ಕಣೋ.
ನಂಗಂತೂ ಒಂದು ರೀತಿ ಭಯ ಆಗ್ತಿದೆ ಎಂದ. ಅಯ್ಯೋ ನಿನ್ನ, ಯಾಕೆ ಹಾಗೆ ಹೆದರ್ತಿ? ಸಪೋಸ್ ಆಗೇನಾದರೂ ಪ್ರಾಬ್ಲಮ್ ಆದರೆ ನೀನೇ ಇದ್ದೀಯಲ್ಲ ಎಂದು ತಮಾಷೆ ಮಾಡ್ತಾ ತಿಲಕ್ ಅರಳಿಕಟ್ಟೆಯತ್ತ ಬಿರಬಿರಾ ನಡೆದ. ಇತ್ತ ಸೂರಜ್ ಅವನ ಕೈಯನ್ನು ಜಗ್ಗಿ ಗೋಗರೆಯತೊಡಗಿದ. ಹೇ ಬೇಡ ಕಣೋ, ಕ್ವಶನ್ಸ್ ಬೇರೆ ಲೀಸ್ಟ್ ಮಾಡಿಲ್ಲ, ಏನು ಪ್ರಿಪೇರ್ ಆಗಿಲ್ಲ, ಅದೇನಂತ ಮಾತನಾಡ್ತೀಯ ಅವಳತ್ರ ಎಂದು ಭಯದಿಂದ ಕಣ್ಣರಳಿಸಿ ಅವನನ್ನೇ ನೋಡಿದ ಸೂರಿ. ಇನ್ನು ಹಬುಲ್ ಬೇಬಿ ಥರ ಮಾಡಬೇಡ, ಮುಚ್ಕೊಂಡು ಬಾ, ಇಲ್ಲ ಅಂದರೆ ಪೆನ್ನು ಕೊಟ್ಟು ಹೋಗ್ತಾ ಇರು ಎಂದ ತಿಲಕ್. ಸೂರಜ್ ಒಂದೇ ಸಮನೆ ಹಣೆ ಚಚ್ಚಿಕೊಳ್ಳುತ್ತಾ, ಒಳ್ಳೆ ಕತೆ ಆಯಿತು ಕಣು ನಿಂದು, ಓಕೆ ನಿನ್ನ ಜೊತೆ ಬರ್ತೀನಿ, ಆದರೆ ನಾನು ಮಾತನಾಡೋಲ್ಲ ಎಂದಾಗ ತಿಲಕ್ ಮತ್ತದೇ ತುಂಟ ನಗು ಬೀರಿ ಮುಂದೆ ಸಾಗಿದ. ಸೂರಜ್ ಧೈರ್ಯ ಮಾಡಿಕೊಂಡು ಅವನ ಹಿಂದೆಯೇ ನಡೆದ. ಇನ್ನೇನು ಅರಳಿಕಟ್ಟೆ ಎದುರು ನಿಂತುಬಿಟ್ರು. ಅವಳು ಕಣ್ಮುಚ್ಚಿ ಅರಳಿ ಮರ ಕೊರಗಿ ಕುಳಿತಿದ್ದಳು. ತಿಲಕ್ ಒಮ್ಮೆ ಸೂರಜ್ನತ್ತ ನೋಡಿ ಪೆನ್ನಿಗಾಗಿ ಕೈ ಚಾಚಿದ. ಸೂರಜ್ ಮರು ಮಾತನಾಡದೆ ಪೆನ್ ತೆಗೆದು ಅವನ ಕೈಗಿತ್ತ. ಒಂದು ಚಿಕ್ಕ ಬುಕ್ಲೆಟ್ ಪೆನ್ ಹಿಡಿದು ತಿಲಕ್ ಮಾತಿಗಿಳಿದ. ಅಮ್ಮ ನಮಸ್ತೆ ಎಂಬ ಪದಗಳು ಕಿವಿಗೆ ಬಿದ್ದಾಕ್ಷಣ ತತ್ತರಿಸಿ ರಾತ್ರಿ ಸರಿಯಾಗಿ ನಿದ್ರೆ ಕಾಣದ ಕಂಗಳನ್ನು ತಿಕ್ಕಿಕೊಳ್ಳುತ್ತಾ ಏನೆಂಬಂತೆ ಅವರತ್ತ ಪ್ರಶ್ನಾರ್ಥಕವಾಗಿ ನೋಡಿದ್ಲು. ಅಮ್ಮ, ನಾನು ತಿಲಕ್ ಅಂತ ಅನಾವರಣ ಎನ್ನುವ ಪತ್ರಿಕೆಯಲ್ಲಿ ಪತ್ರಕರ್ತನಾಗಿ ಕೆಲಸ ಮಾಡ್ತಿದ್ದೇನೆ. ನಿಮ್ಮನ್ನು ನೋಡಿದಾಗ ಅಚ್ಚರಿಯಾಯಿತು. ಮಾತು ಮುಗಿಯುವಷ್ಟರಲ್ಲಿ, ಓ ಏನಿವಾಗ ನೀವು ಕೇಳೋ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು, ಆಮೇಲೆ ಅದರ ಬಗ್ಗೆ ನಿಮಗೆ ತೋಚಿದ ಹಾಗೆ ನೀವು ಸ್ವಲ್ಪ ಸೇರಿಸಿ ಬರೀಬೇಕು, ಅದನ್ನು ಜನರೆಲ್ಲ ಓದಬೇಕು, ಆಮೇಲೆ ಇದ್ದಿದ್ದೇ ಅವರವರ ಮೂಗಿನ ನೇರಕ್ಕೆ ಅವರವರು ಮಾತನಾಡ್ಕೊಳ್ತಾರೆ. ಅಷ್ಟೇ ತಾನೇ ನಿಮಗೆ ಬೇಕಾಗಿರೋದು? ಹೋಗಲಿ, ಬಾಯ್ ತುಂಬ ಅಮ್ಮ ಅಂತ ಕರೆದ್ರಲ್ಲ, ಅದೇನು ಪ್ರಶ್ನೆ ಕೇಳಿ. ಒಟ್ಟಾರೆ ನಿಮ್ಮ ಪತ್ರಿಕೆಯ ಖಾಲಿ ಜಾಗ ತುಂಬಬೇಕು ಅಷ್ಟೇ. ಛೇ ಛೇ, ಖಂಡಿತ ಆಗಲ್ಲಮ್ಮ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಪತ್ರಿಕೆಗಳಿರುವುದು ಪಬ್ಲಿಸಿಟಿಗೋಸ್ಕರ ಅಲ್ಲ, ಪಬ್ಲಿಕ್ಗೋಸ್ಕರನೇ. ಈ ಆರ್ಟಿಕಲ್ನಿಂದ ನಿಮ್ಮ ಜೀವನಕ್ಕೂ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶ ನಮ್ಮದು. ಹಾಗಂದವರು ಬೇಜಾನ್ ಮಂದಿ ಇದ್ದಾರೆ. ಹೋಗಲಿ ಬಿಡಿಯಪ್ಪ, ಅದೇನು ಅಂತ ಕೇಳಿ. ಅಮ್ಮ, ಹೀಗೆ ಡೈರೆಕ್ಟಾಗಿ ಕೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಬೆಳಿ ಬೆಳಿಗ್ಗೆ ಈ ಚಳಿಯಲ್ಲಿ ಹೀಗೆ ರೆಡಿಯಾಗಿ ಬಂದು ಇಂಥ ಕೆಲಸದಲ್ಲಿ ಬಿದ್ದುಕೊಳ್ಳುವುದರ ಅನಿವಾರ್ಯತೆ ಇದೆಯಾ? ಒಂದು ವೇಳೆ ಇದ್ದರೆ ಈ ಏಚಿಕೆ ಕೆಲಸ ಮಾಡೋದ್ರ ಬದಲು ಕೂಲಿನಾಲಿ ಏನಾದರೂ ಮಾಡ್ಕೊಂಡು ಬದುಕಬಹುದಲ್ಲ. ಅದಾಗಲೇ ಅವಳ ನೋವಿನ ಕಟ್ಟೆ ಒಡೆದಿತ್ತು. ಧಾರಾಕಾರವಾಗಿ ಕಂಬನಿ ಕೆನ್ನೆಯ ಮೇಲೆರುಳಿತು. ಈ ಪ್ರಪಂಚನ ಹೀಗಪ್ಪ, ಅದೇನೋ ಹೇಳ್ತಾರಲ್ಲ, ಹಣ್ಣು ತಿಂದವನು ಸಿಕ್ಕಿ ಬೀಳಿಲ್ಲ, ಸಿಪ್ಪೆ ತಿಂದವನು ಸಿಕ್ಕಿ ಬಿದ್ದ ಅಂದಾಗೆ. ಒಂದು ಮಾತನ್ನು ಗಮನವಿಟ್ಟು ಕೇಳಪ್ಪ, ಬೇಕು ಬೇಕಂತ ಈ ನರಕದಲ್ಲಿ ಏಚಿಕೆ ಕೆಲಸ ಮಾಡುವವರು ಬೆರಳೆಣಿಕೆಯಷ್ಟು. ಇನ್ನುಳಿದವರನ್ನು ಯಾವುದೋ ಕಾಣದ ಕೈಗಳು ಬೆಂಕಿಗೆ ದೂಡಿರ್ತವೆ. ಕೊನೆಗೆ ಅತ್ತ ಬದುಕಲಿಕ್ಕೂ ಆಗದೆ ಇತ್ತ ನ್ಯಾ ಸಾಯಲಿಕ್ಕೂ ಆಗದೆ ಅದರಲ್ಲಿಯೇ ಬೇಯ್ತಾ ಇರ್ತೇವೆ ಅಷ್ಟೇ. ದೂಡಿರುವವರು ತೆರೆಯ ಹಿಂದೆ, ಆದರೆ ನಾವು ಮಾತ್ರ ಈ ಬೆಂಕಿಯಲ್ಲಿ ಅರಳಬೇಕು. ಹಾಗಾದರೆ ನೀವಾಗಿ ಈ ಕೆಲಸಕ್ಕೆ ಇಳಿದಿಲ್ಲ ಅಂತಾಯಿತು. ಯಾರವರು ನಿಮ್ಮನ್ನು ಈ ಸ್ಥಿತಿಗೆ ತಂದವರು? ಅದರ ಬಗ್ಗೆ ನೀವ್ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ?
ತಪ್ಪು ಅಂತ ಗೊತ್ತಿದ್ರೂ ಅದರಿಂದ ಹೊರಗಡೆ ಬರುವ ಪ್ರಯತ್ನ ಯಾಕೆ ಮಾಡಿಲ್ಲ? ಅವನ ಪ್ರಶ್ನೆಗಳ ಸರಮಾಲೆಗೆ ಕಿರುನಕ್ಕು. ನಿಮ್ಮಿಬ್ಬರನ್ನು ನೋಡಿದರೆ ನನಗೆ ನನ್ನ ಮಕ್ಕಳ ನೆನಪಾಗುತ್ತೆ ಕಣಪ್ಪ ಎಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟು, ಹೇಳ್ತೀನಿ, ನೀವು ಕೇಳುವ ಎಲ್ಲ ಪ್ರಶ್ನೆಗಳಿಗೆ ನನ್ನಲ್ಲಿ ಉತ್ತರವಿದೆ, ಆದರೆ ಅದು ಕೇವಲ ಉತ್ತರವಷ್ಟೇ ಎನ್ನುತ್ತಾ ಬೀಸುತ್ತಿರುವ ತಣ್ಣನೆಯ ಚಳಿಗಾಳಿಗೆ ಮತ್ತಷ್ಟು ನಡುಗುತ್ತಾ ಸೀರೆ ಸೆರಗನ್ನು ಹೊದ್ದು ಮುದ್ದೆಯಾಗಿ ಕುಳಿತಳು. ಸೂರಿ ಹೋಗೋ, ಒಂದು ಗ್ಲಾಸ್ ಬಿಸಿ ಬಿಸಿ ಟೀ ತಕೊಂಡ್ ಬಾ ಹೋಗು ಎಂದ ತಿಲಕ್ ಅಲ್ಲೇ ಪಕ್ಕಕ್ಕಿದ್ದ ಕಲ್ಲು ಬೆಂಚಿನ ಮೇಲೆ ಅವಳಿಗೆದುರಾಗಿ ಕುಳಿತ. ಸೂರಜ್ ರಾಮಣ್ಣನ ಟೀ ಅಂಗಡಿಯಿಂದ ಒಂದು ಗ್ಲಾಸ್ ಟೀ ತಂದು ಅವಳೆದುರುಗಿಟ್ಟ. ತಿಲಕ್ ಕುಡೀರಿ ಎಂದ. ಬೇಡ ಬಿಡಪ್ಪ, ಪರವಾಗಿಲ್ಲ ತಗೊಳ್ಳಿ. ಅವಳು ಮತ್ತೆ ಕಣ್ಣೀರಾದಳು. ಯಾಕೆ ಅಳ್ತಾ ಇದ್ದೀರಾ? ಏನಿಲ್ಲಪ್ಪ, ಅದೆಷ್ಟು ವರ್ಷಗಳ ನಂತರ ನಾನಿರುವುದು ಮನುಷ್ಯರ ನಡುವೆ ಅಂತ ಅನಿಸ್ತಾ ಇದೆ. ಯಾವತ್ತು ನಾನು ಈ ಊರಿಗೆ ಕಾಲಿಟ್ಟಿದ್ದೇನೋ ಅಲ್ಲಿಂದ ಇಲ್ಲಿ ತನಕ ನನಗೆ ಮನುಷ್ಯರಂತ ಯಾರೂ ಕಾಣಿಸ್ಲಿಲ್ಲ. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಾಣಿಗಿಂತ ಕಡೆಯಾಗಿ ವರ್ತಿಸ್ತಾ ಇದ್ರು. ಹೋಗಲಿ ಬಿಡಿ, ಅವರ ನಡುವೆ ಮೊದಲನೇ ಸಲ ನೀನು ಮನುಷ್ಯನಾಗಿ ಕಾಣ್ತಿದ್ದೀರಿ. ಆ ದೇವರು ನಿಮಗೆ ಒಳ್ಳೇದು ಮಾಡಲಿ ಎಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟು ಎಂದು ದೀರ್ಘವಾದ ನಿಟ್ಟುಸಿರಿಟ್ಟು ಆ ದಿನಗಳನ್ನೊಮ್ಮೆ ನೆನೆಯತೊಡಗಿದಳು. ಹೌದು, ಅದು ವಸಂತ ಕಾಲದಂತೆ ಒಂದಿಷ್ಟು ಆಸೆ, ಒಂದಿಷ್ಟು ಕನಸುಗಳು ಚಿಗುರುವ ಸಮಯ. ಹುಟ್ಟಿದ್ದು ಪುಟ್ಟ ಗುಡಿಸಲಲ್ಲಾದರೂ ಜೀವ ತುಂಬ ಪ್ರೀತಿಗೇನೂ ಕಮ್ಮಿ ಇರಲಿಲ್ಲ. ಅಂದು ತಂದೆ ತಾಯಿಯ ಮುದ್ದಿನ ಮಗಳಾಗಿ ಬೆಳೆದೆ. ಹತ್ತನೇ ತರಗತಿ ತನಕ ಓದಿ ಆಮೇಲೆ ಮನೆಯಲ್ಲೇ ಟೈಲರಿಂಗ್ ಕೆಲಸ ಮಾಡ್ತಿದ್ದೆ. ಹೀಗೆ ಕಾಲ ಸರಿದಂತೆ ಅದ್ಯಾರೋ ನನ್ನ ನೋಡಲಿಕ್ಕೆ ಅಂತ ಬಂದರು. ಹುಡುಗನ ಸ್ವಂತ ಬಿಸ್ನೆಸ್ ಮಾಡ್ಕೊಂಡಿದ್ದಾನೆ, ಒಳ್ಳೆಯ ಅನುಕೂಲವಿದೆ, ನನ್ನ ಮಗಳಲ್ಲಿ ಚೆನ್ನಾಗಿರ್ತಾಳೆ ಅಂದ್ಕೊಂಡು ಅಪ್ಪ ಮದುವೆ ತಯಾರಿಯನ್ನು ನಡೆಸಿದ್ರು. ಕೊನೆಗೂ ಮದುವೆಯಾಗಿ ತಂದೆ ತಾಯಿಯ ಬೆಚ್ಚನೆಯ ಮಡಿಲಿನಿಂದ ದೂರದ ಬ್ಯಾಂಗ್ಳೂರಿಗೆ ಬರಬೇಕಾಯಿತು. ಮದುವೆಯಾದ ಒಂದು ತಿಂಗಳು ಚೆನ್ನಾಗಿಯೇ ಇದ್ದೆ. ಆಮೇಲೆ ದಿನಗಳೆಲ್ಲ ನರಕದಂತೆ ಕಣಪ್ಪ. ಯಾರನ್ನು ಇನ್ನು ಮುಂದೆ ಇವನೇ ನನಗೆಲ್ಲ ಅಂದ್ಕೊಂಡಿದ್ನೋ ಅದೇ ವ್ಯಕ್ತಿಯ ಇನ್ನೊಂದು ಮುಖದ ಪರಿಚಯ ನನಗಾಯಿತು. ಅದೊಂದಿನ ಸಂಜೆ ನನ್ನ ಹೊರಗಡೆ ಹೋಟೆಲ್ಗೆ ಕರೆದುಕೊಂಡು ಹೋಗಿದ್ದ. ಆ ದಿನ ಅವನ ಮೊಗದಲ್ಲಿ ಎಲ್ಲಿಲ್ಲದ ಆನಂದ ತುಂಬಿ ತುಳುಕಾಡುತ್ತಿತ್ತು. ನಾನು ಸಹಜವಾಗಿಯೇ ಇದ್ದೆ. ಹೊಸ ಊರು, ಹೊಸ ಜನ, ಎಲ್ಲವೂ ಕಣ್ಣರಳಿಸುವಂತಿತ್ತು. ಅದೇನೋ ಫೈ ಫ್ರೈಡ್ ರೈಸ್, ಮುಸುಂಬಿ ಜ್ಯೂಸ್ ಅಂತ ಆರ್ಡರ್ ಮಾಡಿ ಅದ್ಯಾರನ್ನೋ ನನ್ನ ಸ್ನೇಹಿತ ಅಂತ ಪರಿಚಯನೂ ಮಾಡಿದ. ನಗು ನಗುತ್ತಲೇ ಮಾತಿಗಿಳಿದ. ನಡುವಿನಲ್ಲಿ ಮೊಬೈಲ್ ನೆನಪಾಗಿ ಕಿಸೆಲ್ಲ ತಡಕಾಡಿದವ, ಛೇ ಮೊಬೈಲ್ ಕಾರಲ್ಲಿ ಬಿಟ್ಟು ಬಂದೆ ಅನ್ಸುತ್ತೆ, ಇಲ್ಲೇ ಇರು ಈಗ ಬಂದೆ ಅಂತ ಹೋದವನು ಮತ್ತೆ ತಿರುಗಿ ಬರಲೇ ಇಲ್ಲ. ಪೆದ್ದಿ ನಾನು, ಗೊತ್ತೇ ಆಗಲಿಲ್ಲ ಇಷ್ಟು ದಿನ ಆಡಿದ್ದೆಲ್ಲ ನಾಟಕ ಅಂತ. ಗೊತ್ತಾಗುವಷ್ಟರಲ್ಲಿ ನಾನು ಇನ್ಯಾರದೋ ಮುಷ್ಟಿಯಲ್ಲಿ ಬಂದಿಯಾಗಿದ್ದೆ. ಕೈ ಹಿಡಿದ ಹೆಂಡತಿಯನ್ನೇ ಹಣಕ್ಕಾಗಿ ಮಾರಿದ್ದ. ಅಂದಿನಿಂದ ಇಂದಿನವರೆಗೂ ನಾನು ಹಸಿದ ತೋಳಗಳಿಗೆ ಬಲಿಯಾಗುತ್ತಲೇ ಬಂದೆ. ಇಬ್ಬರು ಗಂಡು ಮಕ್ಕಳು ಹುಟ್ಟಿದ ಮೇಲೆ ಇವರಿಂದಲಾದರೂ ನನ್ನ ಬದುಕು ಬದಲಾಗಬಹುದು ಅಂದುಕೊಂಡಿದ್ದೆ. ಒಬ್ಬ ತಾಯಿಯಾಗಿ ಎಲ್ಲವನ್ನೂ ಕೊಟ್ಟಿದ್ದೆ ಅನ್ನುವುದಕ್ಕಿಂತ ನನ್ನ ಕೈಲಾದಷ್ಟು ಊಟ, ತಿಂಡಿ, ಬಟ್ಟೆ, ಬರೆ, ವಿದ್ಯೆ, ಬುದ್ಧಿ, ಪ್ರೀತಿ, ಮಮತೆಯನ್ನು ಹರಿಸಿದ್ದೆ.
ಪಾಪ ಇವರಿನ್ನೂ ಮಕ್ಕಳು, ನನ್ನ ನೋವಿನ ಎಲೆ ಕೂಡ ಅವರಿಗೆ ಸೋಕಬಾರ್ದು ಅಂತ ಎಲ್ಲವನ್ನು ನುಂಗಿಕೊಂಡು ಅವರನ್ನು ಮುದ್ದು ಮುದ್ದಾಗಿ ಬೆಳೆಸಿದೆ. ಬಹುಶಃ ಅದೇ ತಪ್ಪಾಯಿತು ಏನೋ. ಕಾಲ ಸರಿದಂತೆ ಎದೆತ್ತರಕ್ಕೆ ಬೆಳೆದ ಮಕ್ಕಳಿಗೆ ನಾನು ಬೇಡವಾದೆ. ಅವರಿಗೆ ನನ್ನ ಹಣವೊಂದೇ ಸಾಕಾಗಿತ್ತು. ದಿನ ಕಳೆದಂತೆ ನನ್ನನ್ನು ತಾಯಿ ಅಂತನೂ ನೋಡದೆ ಚುಚ್ಚು ಮಾತುಗಳಿಂದ ಪ್ರತಿ ಕ್ಷಣವೂ ಇಂಚಿಂಚು ಕೊಲ್ತಾನೇ ಬಂದರು. ಮನೆಯೊಳಗೆ ಕಾಲಿಟ್ಟರೆ ಸಾಕು, ಹಣಗೋಸ್ಕರ ಜೀವನೇ ಹಿಂಡೋರು. ಅದೊಂದೆರಡು ದಿನ ಹಣ ಇಲ್ಲ ಅಂದಿದ್ದಕ್ಕೆ ಮನೆಯಿಂದಾಚೆ ಹಾಕಿದ್ರು. ಆವಾಗಲಿಂದ ಇಲ್ಲೇ ಮಾವಿನ ಕಟ್ಟೆ ಹತ್ತಿರ ಇರೋ ಪಾಳು ಮನೆಯಲ್ಲಿ ದಿನ ಕಳೀತಿದ್ದೀನಿ. ಆದರೂ ನನ್ನ ಬೆಂಬಿಡದೆ ಕೈಲಿರುವ ಅಲ್ಪ ಸ್ವಲ್ಪ ಹಣವನ್ನು ಆವಾಗವಾಗ ಬಂದು ಕಿತ್ಕೊಂಡು ಹೋಗೋರು. ನಿನ್ನೆ ಸಂಜೆ ಅಷ್ಟೇ ಹುಷಾರಿಲ್ಲಪ್ಪ, ಗೌರ್ಮೆಂಟ್ ಹಾಸ್ಪಿಟ್ಲಿಗಾದರೂ ಹೋಗ್ತೀನಿ, ಒಂದು ಹತ್ತು ರೂಪಾಯಿ ಇದ್ದರೆ ಕೊಡಪ್ಪ ಅಂತ ಕಾಲ್ ಮಾಡಿ ನನ್ನ ದೊಡ್ಡ ಮಗನ್ನ ಕೇಳಿದಕ್ಕೆ, ಹಣ ಇಲ್ವಾ, ಗಿರಾಕಿ ಕಳಿಸ್ಬೇಕಾ ಅಂತ ಕೇಳಿಬಿಟ್ಟ. ಯಾರ್ಯಾರು ಯಾಕೆ, ನಾನು ಹೆತ್ತ ಮಕ್ಕಳೇ ನನ್ನ ನೋವಿಗಿಲ್ಲ, ಇನ್ನು ಮೂರನೆಯವರು ಯಾಕಪ್ಪ ಬರ್ತಾರೆ, ಹೋಗಲಿ ಬಿಡಿ. ನೀವು ಹೇಳಿದ ಹಾಗೆ ಪೊಲೀಸ್ನವರ ಹತ್ರ ಹೋದರೆ ದಿಕ್ಕು ದೆಸೆ ಇಲ್ಲದ ನನ್ನನ್ನು ಅಪಹಾಸ್ಯ ಮಾಡಿ ರಾತ್ರಿ ಬಾ ಅನ್ನೋರು. ಆಗ ನೀನೊಂದು ಮಾತು ಹೇಳಿದೆ, ಮಾಡ್ತಾ ಇರುವ ಕೆಲಸ ತಪ್ಪು ಅಂತ ಗೊತ್ತಾದ ಮೇಲೆ ಯಾಕೆ ಅದರಿಂದ ಹೊರಗಡೆ ಬರೋ ಪ್ರಯತ್ನ ಮಾಡಲಿಲ್ಲ ಅಂತ. ಈಗ ನೀನೇ ಹೇಳಪ್ಪ ನನಗೆ, ನಾಳೆ ನಾನು ಈ ಕೆಲಸದಿಂದ ಹೊರಗಡೆ ಬರ್ತೀನಿ, ಆದರೆ ನನ್ನನ್ನು ಈ ಸಮಾಜ ಮಾಮೂಲಿನಂತೆ ಎಲ್ಲ ಹೆಂಗಸರ ಥರ ನೋಡ್ತಾ ಸ್ವೀಕಾರ ಮಾಡುತ್ತಾ ಈ ನರಕದಿಂದ ಹೊರಗಡೆ ಬರೋ ಪ್ರಯತ್ನ ಎಷ್ಟೇ ಮಾಡಿದರೂ ಈ ಸಮಾಜ ಮತ್ತೆ ಮತ್ತೆ ನನ್ನನ್ನು ಗುರುತಿಸುವುದು ಅದೇ ಹೆಸರಿನಿಂದ ಎಂದು ನೋವು ತಡೆಯಲಾಗದೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಮಂಜಾದ ಕಣ್ಣನ್ನು ಸೆರಗಂಚಿಂದ ಒರೆಸಿಕೊಂಡಳು. ಅವಳಿತ್ತ ಪ್ರಶ್ನೆಗೆ ಉತ್ತರಿಸಲಾಗದೆ ತಿಲಕ್ ಮೂಕನಾಗಿ ಕುಳಿತಿದ್ದ. ಆದರೆ ಅಷ್ಟು ಹೊತ್ತು ಸೈಲೆಂಟ್ ಆಗಿದ್ದ ಸೂರ್ಯ ಒಮ್ಮೆಗೆ, ಅಳ್ಬೇಡಿ ಅಮ್ಮ, ದಿನ ಒಂದೇ ರೀತಿ ಇರೋಲ್ಲ, ಬದಲಾಗುತ್ತೆ, ಅದರಿಂದ ತಪ್ಪು ತಿಳ್ಕೊಳ್ಳ ಅಂದರೆ ನೀವು ನಮ್ಮ ಜೊತೆ ಬರ್ಬೋದು ಒಬ್ಬ ತಾಯಿಯಾಗಿ. ಇದರಿಂದ ತಾಯಿ ಪ್ರೀತಿ ಕಳ್ಕೊಂಡಿರುವ ನಮಗೂ ತಾಯಿ ಪ್ರೀತಿ ಸಿಕ್ಕಂಗಾಗುತ್ತೆ, ಇತ್ತ ನಿಮ್ಮ ಜೀವನದ ಬದಲಾವಣೆಗೆ ಒಂದು ದಾರಿಯಾಗುತ್ತೆ, ಅಳ್ವೇನೆ ಗೆಳೆಯ ಎಂದ ಸೂರ್ಯತ್ತ. ಗರಬಡಿದಂತೆ ಕುಳಿತಿದ್ದ ತಿಲಕ್ ಒಂದು ಸಲ ತಲ್ಲೀನನಾಗಿ ಕಣ್ಣರಳಿಸಿ ನೋಡಿದ. ತಕ್ಷಣ ತಬ್ಬಿಬ್ಬಾಗಿ ಕಣ್ಣರಳಿಸಿ ನೋಡಿದ. ಮಾತೇ ಆಡಲ್ಲ ಅಂದವನ ಬಾಯಲ್ಲಿ ಇಂಥ ಮಾತು? ಒಮ್ಮೆಗೆ ಅಚ್ಚರಿಯಾದರೂ ಸೂರ್ಯ ಕಣ್ಣಂಚಲ್ಲಿ ಕುಣಿಯುತ್ತಿದ್ದ ಕನಸಿಗೆ ಕರಗಿ ಜುಮ್ ಎನ್ನುವಂತೆ ತಲೆಯಾಡಿಸಿದ ತಿಲಕ್. ಆದರೆ ಅವಳು ಒಂದೇ ಉಸಿರಿಗೆ, ಛೇ ಛೇ ಬೇಡ ಕಣಪ್ಪ, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ, ಜನ ನೋಡಿದವರು ನಾಳೆ ಏನೇನೋ ಆಡ್ಕೊಳ್ತಾರೆ. ಅಯ್ಯೋ ಅದಕ್ಕೆಲ್ಲ ಯಾಕಮ್ಮ ತಲೆ ಕೆಡಿಸ್ಕೊಳ್ತೀರಿ, ಜನ ನೀವು ನಿಂತ್ಕೊಂಡ್ರು ಅಂತಾರೆ, ಕೂತ್ಕೊಂಡ್ರು ಅಂತಾರೆ, ನಕ್ರು ಅಂತಾರೆ, ಹತ್ರು ಅಂತಾರೆ, ಅದನ್ನೆಲ್ಲ ತಲೆಗೆ ಹಚ್ಕೊಳ್ಬೇಡಿ. ನಮ್ಮೊಂದಿಗೆ ಇಡುವ ಈ ಒಂದು ಹೆಜ್ಜೆ ಇದೆಯಲ್ಲ, ಅದು ನಾಳೆ ನಿಮ್ಮಂತೆ ಅದೆಷ್ಟೋ ಜನ ಹೆಣ್ಣು ಮಕ್ಕಳು ಈ ನರಕದಲ್ಲಿ ಬಿದ್ದು ಕೊಳೆಯುವುದನ್ನು ತಪ್ಪಿಸುತ್ತೆ. ಈ ಮೂಲಕ ಸಮಾಜದಲ್ಲಿ ಒಂದು ಬದಲಾವಣೆಗೆ ನೀವು ಕಾರಣ ಆಗ್ತೀರಾ. ಸೊ ನೀವು ಬರ್ತಿದ್ದೀರಾ ಅಷ್ಟೇ ಎಂದು ಅವಳುತ್ತರಕ್ಕೂ ಕಾಯದೆ ಮುನ್ನಡೆದ ತಿಲಕ್. ಸೂರಿ ಕೂಡ ಮರು ಮಾತನಾಡದೆ ಬನ್ನಿ ಅಮ್ಮ ಎನ್ನುತ್ತಾ ತಿಲಕ್ನ ಹಿಂದೆ ಹೆಜ್ಜೆ ಹಾಕಿದ.
ಇತ್ತ ಅವಳಿಗರಿವಿಲ್ಲದೆ ಅವಳ ಹೆಜ್ಜೆಗಳು ಅವರನ್ನೇ ಹಿಂಬಾಲಿಸಿದವು. ಕೆಂಪು ದೀಪದ ಕತ್ತಲಲ್ಲಿ ಕೆಂಡದಂಥ ನೋವು ಈ ಹೊತ್ತು ಹರಳುತಿಹ ಅದೆಷ್ಟು ಹೂವ ಸಲುವಾಗಿ, ಪರದೆಯಾಚೆ ನಿಂತು ಹಣವ ಎಣಿಸುವ ಹೊಲಸು ಕೈಗಳ ಕತ್ತರಿಸುವ ಸಲುವಾಗಿ, ಅದೊಂದು ಸುಂದರವಾದ ನಾಳೆಗಾಗಿ ಅಳಿಸಲಾಗದ ಹೆಜ್ಜೆಗಳನ್ನಿಡುತ್ತಾ ಸಾಗಿದಳವಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.